ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಕೆಲವೊಂದು ಕ್ರೀಡೆಗೆ ಸಂಬಂಧಪಟ್ಟ ಕೆಲವೊಂದು ಟ್ರೋಫಿಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ. ಮೊದಲನೇದಾಗಿ ಡೇವಿಸ್ ಕಪ್. ಡೇವಿಸ್ ಕಪ್ ಯಾವುದಕ್ಕೆ ಸಂಬಂಧಪಟ್ಟದಪ್ಪ ಅಂದ್ರೆ ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಟ್ಟದ. ಎರಡನೇದಾಗಿ Duleep Trophy cricket, Irani Cup cricket, Ranji Cup cricket, Ashes Trophy cricket. ನೋಡಿ, ನಾಲ್ಕು ಕಪ್ಗಳು. ಒಂದೊಂದಾಗಿ Duleep Trophy, Irani Cup, Ranji Trophy, Ashes Trophy ಎಲ್ಲ ಕ್ರಿಕೆಟಿಗೆ ಸಂಬಂಧಪಟ್ಟವ. ನೆಕ್ಸ್ಟ್ ಬರೋಣ ಡುರಾಂಡ್ ಕಪ್. ಡುರಾಂಡ್ ಕಪ್ ಫುಟ್ಬಾಲಿಗೆ ಸಂಬಂಧಪಟ್ಟದ. ಇನ್ನು ಫೆಡರೇಷನ್ ಕಪ್ ಫುಟ್ಬಾಲಿಗೆ ಸಂಬಂಧಪಟ್ಟದ. BC Roy trophy ಯಾವ್ದಕ್ಕೆ ಸಂಬಂಧಪಟ್ಟಪ್ಪ? ಅದನ್ನು ಕೂಡ ಫುಟ್ಬಾಲಿಗೆ ಸಂಬಂಧಪಟ್ಟದ. ಇನ್ನು ಆಗಾ ಖಾನ್ ಕಪ್ ಹಾಕಿ ಸಂಬಂಧಪಟ್ಟದ. Aga Khan Gold Cup, Aga Khan Cup hockey, Aga Khan Gold Cup ಫುಟ್ಬಾಲಿಗೆ ಸಂಬಂಧಪಟ್ಟದ. Thomas Cup badminton, Rogers Cup ಮತ್ತು ಟೆನ್ನಿಸ್, ಸಂತೋಷ್ ಟ್ರೋಫಿ ಫುಟ್ಬಾಲಿಗೆ ಸಂಬಂಧಪಟ್ಟದ. ಇನ್ನು ರೈಡರ್ ಕಪ್ ಗಾಲ್ಫಿಗೆ ಸಂಬಂಧಪಟ್ಟದ. ಇಲ್ಲಿ ಇನ್ನೊಂದು ಅದ ನೋಡ್ರಿ, ಫ್ರೀಡಮ್ ಟ್ರೋಫಿ. ಫ್ರೀಡಮ್ ಟ್ರೋಫಿನೂ ಕ್ರಿಕೆಟಿಗೆ ಯಾವ ಸಂಬಂಧಪಟ್ಟವು ನೋಡ್ರಿ. ಒಂದು Duleep Trophy, Irani Cup, Ranji Trophy, Ashes Trophy ಮತ್ತು ಫ್ರೀಡಮ್ ಟ್ರೋಫಿ. ಇನ್ನು ಫುಟ್ಬಾಲಿಗೆ ಯಾವ ಸಂಬಂಧಪಟ್ಟವಪ್ಪ ಅಂದ್ರೆ ಇಲ್ಲಿ ನೋಡ್ರಿ, Durand Cup, Federation Cup, BC Roy Trophy. ಇನ್ನೊಂದು ಇಲ್ಲಿ 13ನೇದು ಸಂತೋಷ್ ಟ್ರೋಫಿನೂ ಫುಟ್ಬಾಲಿಗೆ ಸಂಬಂಧಪಟ್ಟದ. ಇನ್ನು ಟೆನ್ನಿಸ್ ಬಂದ ಥಾಮಸ್ ಕಪ್. ಈಗ ನೆಕ್ಸ್ಟ್ ಬರೋಣ ಕ್ರೀಡೆಯಲ್ಲಿ. ಇಷ್ಟೊತ್ತು ನೋಡಿದೆವು ಕ್ರೀಡೆಗೆ ಸಂಬಂಧಪಟ್ಟ ಟ್ರೋಫಿಗಳು. ಈಗ ಕ್ರೀಡೆಯಲ್ಲಿ ಬಳಸುವಂಥ ಪ್ರಮುಖ ಪದಗಳನ್ನು ನೋಡೋಣ. ಭಾಳ ಇಂಪಾರ್ಟೆಂಟ್ ಇವನು ಕೂಡ. ಒಂದು ನೋಡ್ರಿ, ಡಕ್ವರ್ತ್ ಲೂಯಿಸ್ನ ನಿಯಮ ಯಾವುದಕ್ಕೆ ಕ್ರೀಡೆಗೆ ಸಂಬಂಧಪಟ್ಟದ ಅಂದ್ರೆ ಕ್ರಿಕೆಟಿಗೆ ಸಂಬಂಧಪಟ್ಟದ. DLS ಅಂತ ಇರ್ತದೆ ನೋಡ್ರಿ ಕ್ರಿಕೆಟ್ನಾಗ. The hall of fame ಕ್ರಿಕೆಟಿಗೆ ಸಂಬಂಧಪಟ್ಟದ. ಇನ್ನು ಗೂಗ್ಲಿ ಕ್ರಿಕೆಟಿಗೆ ಸಂಬಂಧಪಟ್ಟದ.
ಕ್ಯಾಡಿ, ಬೋಗಿ, ಬಂಕರ್ ಈ ಪದಗಳು ಗಾಲ್ಫ್ ಕ್ರೀಡೆಗೆ ಸಂಬಂಧಪಟ್ಟವ. ಪೆನಾಲ್ಟಿ ಕಾರ್ನರ್ ಹಾಕಿ ಕ್ರೀಡೆಗೆ ಸಂಬಂಧಪಟ್ಟದ. ಬಟರ್ಫ್ಲೈ ಈಜುಗೆ ಸಂಬಂಧಪಟ್ಟದ. ನಾಕೌಟ್ ಬಾಕ್ಸಿಂಗ್ ಕ್ರೀಡೆಗೆ ಸಂಬಂಧಪಟ್ಟದ. ಇನ್ನು ಓವರ್ಲ್ಯಾಪಿಂಗ್, ಸೆಟ್ ಪೀಸಸ್ ಫುಟ್ಬಾಲ್ ಕ್ರೀಡೆಗೆ ಸಂಬಂಧಪಟ್ಟವು ಇವು ಓವರ್ಲ್ಯಾಪ್. ಈಗ ನಾವು ನೋಡೋಣಂತ ಪ್ರಮುಖ ಸಂಶೋಧನಾ ಸಂಸ್ಥೆಗಳು. ಪ್ರಮುಖ ಸಂಶೋಧನಾ ಸಂಸ್ಥೆಗಳು ಮೊದಲನೇದಾಗಿ ಕೇಂದ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಯಾವ್ದಪ್ಪ, ಎಲ್ಲದಪ್ಪ ಅಂದ್ರೆ ಒರಿಸ್ಸಾ ರಾಜ್ಯದ ಕಟಕ್ ಎಂಬಲ್ಲಿ ಕೇಂದ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಕಂಡು ಬರ್ತದೆ. ನ್ಯಾಷನಲ್ ಕೆಮಿಕಲ್ ಲ್ಯಾಬ್ ಮಹಾರಾಷ್ಟ್ರದ ಪುಣೆ. ಭಾರತೀಯ ರಸ್ತೆ ಸಂಶೋಧನಾ ಸಂಸ್ಥೆ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಪುಣೆ, ಮಹಾರಾಷ್ಟ್ರದ Pune. Rubber Research Institute of India ಎಲ್ಲ ಕಂಡು ಬರ್ತದಪ್ಪ ಅಂದ್ರೆ ಕೇರಳ ರಾಜ್ಯದಲ್ಲಿ. Indian Institute of Spices Kerala ಅಂದ್ರೆ ಸಾಂಬಾರ್ ಪದಾರ್ಥಗಳದು. ಭಾರತೀಯ ಸಾಂಬಾರ್ ಪದಾರ್ಥಗಳ ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಕೇರಳದಲ್ಲದ. National Institute of Ocean Technology ತಮಿಳುನಾಡಿನ ಚೆನ್ನೈದಾಗ ಕಂಡು ಬರ್ತದ. ಕೇಂದ್ರೀಯ ತಂಬಾಕು ಸಂಶೋಧನಾ ಕೇಂದ್ರ ಎಲ್ಲದಪ್ಪ ಅಂದ್ರೆ ಆಂಧ್ರ ಪ್ರದೇಶದ ರಾಜಮಂಡ್ರಿದಲ್ಲಿ ಕಂಡು ಬರ್ತದ. ಇನ್ನು ಕೇಂದ್ರೀಯ ಸೆಣಬು ಕೃಷಿ ಸಂಶೋಧನಾ ಕೇಂದ್ರ ಎಲ್ಲದಪ್ಪ ಅಂದ್ರೆ ಬ್ಯಾರಕ್ಪುರ್, ಪಶ್ಚಿಮ ಬಂಗಾಳ ರಾಜ್ಯದ ಬ್ಯಾರಕ್ಪುರದಲ್ಲಿ ಕಂಡು ಬರ್ತದೆ. ಭಾರತೀಯ ಕಬ್ಬು ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಉತ್ತರ ಪ್ರದೇಶದ ಲಕ್ನೋ. ಭಾರತೀಯ ತರಕಾರಿ ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಉತ್ತರ ಪ್ರದೇಶ ರಾಜ್ಯದ ವಾರಣಾಸಿ. ಭಾರತೀಯ ದ್ವಿದಳ ಧಾನ್ಯ ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಉತ್ತರ ಪ್ರದೇಶದ ಕಾನ್ಪುರ್. ಭಾರತೀಯ ಪಶು ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಉತ್ತರ ಪ್ರದೇಶದ ಬರೇಲಿ. ರಾಷ್ಟ್ರೀಯ ಸಾವಯವ ಕೃಷಿ ಕೇಂದ್ರ ಎಲ್ಲದಪ್ಪ ಅಂದ್ರೆ ಗಾಜಿಯಾಬಾದ್, ಉತ್ತರ ಪ್ರದೇಶದ ಗಾಜಿಯಾಬಾದ್ ಎಲ್ಲದ. National Institute of Nutrition Telangana ರಾಜ್ಯದ ಹೈದರಾಬಾದ್ನಲ್ಲಿ ಕಂಡು ಬರ್ತದೆ.
ರಾಷ್ಟ್ರೀಯ ಆಯುರ್ವೇದ ಸಂಸ್ಥೆ ರಾಜಸ್ಥಾನದ ಜೈಪುರ್. ರಾಷ್ಟ್ರೀಯ ಮಣ್ಣು ಸಂಶೋಧನಾ ಕೇಂದ್ರ ಎಲ್ಲದಪ್ಪ ಅಂದ್ರೆ ಮಧ್ಯಪ್ರದೇಶದ ಭೋಪಾಲ್ನಲ್ಲಿದೆ. ಎಮ್ಮೆ ತಳಿಗಳ ಸಂಶೋಧನಾ ಕೇಂದ್ರ ಎಲ್ಲದಪ್ಪ ಅಂದ್ರೆ ಹರಿಯಾಣದ. ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಮೈಸೂರಿನಲ್ಲಿ ಕಂಡುಬರ್ತದೆ. ಬಾಬಾ ಅಣು ಸಂಶೋಧನಾ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಮಹಾರಾಷ್ಟ್ರದ ಮುಂಬೈ. ಕೇಂದ್ರೀಯ ಭಾಷಾ ಸಂಶೋಧನಾ ಸಂಸ್ಥೆ ಕರ್ನಾಟಕದ ಮೈಸೂರು. ಭಾರತೀಯ ವಾಕ್ ಮತ್ತು ಶ್ರವಣ ಸಂಸ್ಥೆ ಮೈಸೂರು. ಭಾರತದ ಕೃಷಿ ಸಂಶೋಧನಾ ಸಂಸ್ಥೆ ದೆಹಲಿ. ಎಪಿಕಲ್ಚರ್. ಎಪಿಕಲ್ಚರ್ ಅಂದ್ರೆ ಜೇನು ಹುಳು ಸಾಕಾಣಿಕೆ ಎಪಿಕಲ್ಚರ್ ಅಂತ ಕರೀತಾರೆ. ಸಿರಿಕಲ್ಚರ್ ಅಂದ್ರೆ ರೇಷ್ಮೆ ಹುಳು ಸಾಕಾಣಿಕೆ ಸಿರಿಕಲ್ಚರ್ ಅಂತ ಕರೀತಾರೆ. ವರ್ಮಿಕಲ್ಚರ್ ಅಂದ್ರೆ ಎರೆಹುಳು ಸಾಕಾಣಿಕೆ. ರೈತನ ಮಿತ್ರ ಯಾವುದಪ್ಪ ಅಂದ್ರೆ ಎರೆಹುಳು ಕರೀತಾರ. ಹಾಗಾದ್ರೆ ಅದಕ್ಕೆ ಅದ ಸಾಕಾಣಿಕೆ ಮಾಡೋದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ವರ್ಮಿಕಲ್ಚರ್ ಅಂತ ಕರೀತಾರೆ.